ನಮಸ್ಕಾರ ವೀಕ್ಷಕರೇ, Sunway Media ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ಇಂದು ನಮ್ಮೊಂದಿಗಿದ್ದಾರೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವಂತಹ ರಂಗಭೂಮಿ ಕಲಾವಿದರಾದಂತಹ ಕಾಂತಾರ ಸಿನಿಮಾದ ನಟರಾಗಿರುವಂತಹ ರಘು ಪಾಂಡೇಶ್ವರ್ ಅವರೊಂದಿಗೆ ಮಾತಾಡೋಣ ಬನ್ನಿ.
ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನಿನ್ನ ಅಪ್ಪನಿಗೆ ಹುಡಿದನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಸರ್ ನಮಸ್ತೆ.
ನಮಸ್ತೆ.
ಸೊ ನಿಮ್ಮ ಸಿನಿ ಜರ್ನಿ ಹ್ಯಾಂಗಿದ್ದಿತ್ತು ಅಂತೇಳಿ ಕೇಳ್ಕಂತೇಳಿ.
ಜರ್ನಿಗಿಂತ ಮುಂಚೆ ಸಿನಿ ಜರ್ನಿಗೆ ಬಂದದ್ದಿತ್ತು. ನಾನು ಶಾಲಾ ಜೀವನದಾಗೆಲ್ಲ ನಾಟಕ ಮಾಡ್ತಿದ್ದೆ. ಬಹುಶಃ ಐದನೇ ಕ್ಲಾಸಿಂದ ನಾಟಕ ವಾರ್ಷಿಕೋತ್ಸವದಲ್ಲಿ, ಆರನೇ ಕ್ಲಾಸಿಗೆ ಬಪ್ಪತಿ ಮತ್ತು ವಾರ್ಷಿಕೋತ್ಸವ ಸಿಕ್ತು, ಅಲ್ಲೂ ನಾಟಕ. ಏಳನೇ ಕ್ಲಾಸಲ್ಲೂ ಸಿಕ್ತು. ಮತ್ತು ಹೈಸ್ಕೂಲಿಗೆ ಬಂದಾಗ ಅಲ್ಲೂ ವಾರ್ಷಿಕೋತ್ಸವ ಸಿಕ್ತು, ಅಲ್ಲೂ ನಾಟಕ. ಈ ನಾಟಕ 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 ಜೀವನ ಇಡೀ ನಾಟಕ ಅಂತ ಅಂದ್ಕೊಂಡ್ರೆ ಇಲ್ಲ, ನಾಟಕ ಬೇಡ ಸಿನಿಮಾ ಅಂದೇಳಿ ಸೀರಿಯಲ್ ಮಾಡಿ ಸಿನಿಮಾ ಆಯಿತು, ಸಿನಿಮಾಗೆ ಬಂದೆ. ಸ್ಟಾರ್ಟಿಂಗೆ ಈ ಡಾಕ್ಯುಮೆಂಟ್ರಿಂಗೆಲ್ಲ ನಾನು ಮಾಡಿದೆ. ಈ ನಾಟಕವನ್ನು ಕಂಡು ಈಶ್ವರ ದೈತೋಟ ಅಂತ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೇಕು, ಸಕಾಳಿಗೆ ಡಿ ಡಿ ಒನ್ ಹಂಗೆಲ್ಲ ಅವನು ಈಶ್ವರ ಇಡೋದೆಲ್ಲ ಮಾಡ್ತಿದ್ದೀರವರು. ಸೊ ಆ ನಾಟಕ ಕಾಮ ಬಂದ ಅವರು ನನಗೊಂದು ಆಫರ್ ಕೊಟ್ಟರು, ಒಂದು ಡಾಕ್ಯುಮೆಂಟ್ರಿ ಮಾಡ್ತಾಯಿತ್ತು, ಒಂದು ರೋಲ್ ಮಾಡ್ಕಂತೇಳಿ. ಅಲ್ಲಿಂದ ಕ್ಯಾಮರಾ ಫೇಸ್ ಮಾಡಿದೆ ನಾನು. ಆ ಡಾಕ್ಯುಮೆಂಟ್ರಿಯಿಂದ ಆಮೇಲೆ ಕೆಲವು ತುಳು ಸಿನಿಮಾಗಳು, ಕಡೆಗೆ ಒಂದು ಆರು ಏಳು ಸೀರಿಯಲ್, ಅಲ್ಲಿಂದ ಸಿನಿಮಾ, ತುಳು ಸಿನಿಮಾ ಆಯಿತು, ಕನ್ನಡ ಸಿನಿಮಾ ಆಯಿತು, ಹೀಗೆ ಬರ್ತಾಯಿತ್ತು ಜರ್ನಿ.
ಈಗ ನೀವು ಇದ್ದಿದ್ದು ಕುಂದಾಪುರದಂಗೆ.
ಹ್ಞೂ
ಈಗ ಸಿನಿಮಾ ಅಂತಂದ್ರೆ ಬೆಂಗಳೂರಿಗೆ, ಬೆಂಗಳೂರು ಬೇರೆ ಬೇರೆ ಊರಿಗೆಲ್ಲ ಹೋಗ್ತೇ ಇರ್ತೀರಿ.
ಹ್ಞೂ
ಸೊ ನೀ ಈ ಜರ್ನಿಲಿ ನಿಮ್ಗೆ ತುಂಬ ಇಷ್ಟ ಆದ ಸಿನಿಮಾ ಯಾವುದು, ಅಥವಾ ತುಂಬ ಇಷ್ಟ ಆದ ಸೀರಿಯಲ್ ಯಾವುದು, ನಿಮ್ಗೊಂದು ಬ್ಯಾಕ್ ಬೋನ್ ಆಗಿ ನಿಂತು ಸ್ಟ್ಯಾಂಡ್ ಅಪ್ ಆಗ್ಬೇಕು ಅಪ್ ಹೆಲ್ಪ್ ಆದ ಪ್ರಾಜೆಕ್ಟ್ ಯಾವುದು?
ಎಷ್ಟು ಮಾಡ್ರೂ ಈಗ ನಾವು ಏನೇ ಮಾಡ್ರೂ ಸಮೇತ ನಾವು ಬರೇ ಬೆರಳೆಣಿಕೆ ಸಿಗುವಂಥದ್ದು ಕೆಲವು, ಅದು ಕೌಂಟೇ ಬೇರೆ, ಅದು ಮಾಡಿದೆ ಇದು ಮಾಡಿದೆ ಇದು ಮಾಡಿದೆ ಅದು ಮಾಡಿದೆ ಅಂತ ಹೇಳೋದಕ್ಕಷ್ಟೇ ಬಿಟ್ಟರೆ ಕೆಲವೊಂದು ನಮಗೇನೋ ಒಂದು ಜಾಸ್ತಿ ದಿನ ಥಿಯೇಟ್ರಲ್ಲಿ ನಿಲ್ಲುತ್ತೆ ಸಿನಿಮಾ, ಅಥವಾ ನಾವು ಮಾಡಿದ ಕ್ಯಾರೆಕ್ಟ್ರ್, ಆ ಸಿನಿಮಾ ಟೋಟಲ್ ಟೀಮ್ ಒಂದು ಜನ ಗುರುತಿಸ್ತು, ರಾಜ್ಯದ ಜನತೆ ಗುರುತಿಸ್ತರು ಒಳ್ಳೆ ಸಿನಿಮಾ ಅಂತ, ಅಂಥ ಟೀಮಲ್ಲಿ ಮಾಡುವುದು ಮಾಡಿದ್ದು ಅಥವಾ ಮಾಡಿದಾಗ ನಾನು ಮಾಡಿದಂಥ ಸಿನಿಮಾ ಕ್ಯಾರೆಕ್ಟ್ರು ಅಂತ ಬಂದಾಗ ನನ್ನನ್ನು ಗುರುತಿಸಿದ್ದು ಉಳಿದವರು ಕಂಡಂತೆ ರಕ್ಷಿತ್ ಶೆಟ್ಟಿಯವರ ಸಿನಿಮಾ. ಅದರಿಂದ ತುಂಬ ಸಿನಿಮಾ ಮಾಡಿರೂ ಸಮೇತ ಅಂದರೆ ನಾನು ಹೇಳ್ದಂಗೆ ಸಿನಿಮಾ ಎಲ್ಲೋ ಒಂದು ರಾಂಗ್ ಟೈಮಲ್ಲಿ ರಿಲೀಸ್ ಆಗಿರುತ್ತೋ ಅಥವಾ ಕಥೆಯಲ್ಲಿ ಏನು ಗಟ್ಟಿತನ ಇರ್ತಿರ್ಲ್ವೋ ಏನೋ ಏನೋ ಬೇರೆ ಬೇರೆ ಕಾರಣಗಳಿಂದ ಆ ಸಿನಿಮಾ ಎಲ್ಲೋ ಹಿನ್ನಡೆ ಆಗುತ್ತೆ, ಸ್ವಾಭಾವಿಕ ಅದು. ಹಂಗಂತೇಳಿ ಎಲ್ಲರೂ ಸಿನಿಮಾ ಸೋಲೋದಕ್ಕೋಸ್ಕರ ಮಾಡೋದಿಲ್ಲ, ಗೆಲ್ಲುವ ಯೋಚನೆಯಲ್ಲೇ ಮಾಡ್ತಾರೆ. ಬಟ್ ಏನೋ ದುರದೃಷ್ಟ ಅಂತ ಹೇಳ್ಬೋದು. ಅಂಥ ಸಿನಿಮಾದಲ್ಲಿ ನಾನು ಸುಮಾರು ಮಾಡಿದೆ ಅಂತ ಆ ಥರ ಸಿನಿಮಾಗಳಿತ್ತು. ಬಟ್ ಹೆಸರು ತಂದು ಕೊಟ್ಟಿದ್ದು, ನನ್ನನ್ನು ಗುರ್ತಾ ಮಾಡುವಂಥ ಒಂದು ರೋಲ್ ಸಿಕ್ಕಿದ್ದು ಇದ್ದರೆ ರಕ್ಷಿತ್ ಶೆಟ್ಟಿಯವರ ಉಳಿದವರು ಖಂಡಿತ ಸಿನಿಮಾ.
ಉಳಿದು
ಅದೊಂದು ಯಾವತ್ತೂ ನೆನಪಿರುತ್ತೆ. ಯಾಕಂದರೆ ಎಷ್ಟೋ ಜನ ಇಂಡಸ್ಟ್ರಿಯವರು ಅನ್ನೊಂದೊಂದು ಪರ್ಸನೆಲ್ಲ ನಂಗೆ ಕಾಲ್ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ರಿ, ನಿಮ್ಮದು ಒಳ್ಳೆ ನೈಜ ಅಭಿನಯ ಇತ್ತು, ಸೆಟ್ಲಾಗಿ ಮಾಡಿದ್ರಿ ಅಂತೆಲ್ಲ ಹೇಳಿದರು. ಸೊ ಅದೊಂದು ಖುಷಿ ಆಯಿತು, ಅದು ನಂಗೆ ನೆನಪಿರುತ್ತೆ ಯಾವತ್ತು.
ಈಗ ನಿಮ್ಮ ನಾಟಕ ಜೀವನ, ನಾಟಕದ ಜೀವನ, ಈಗ ಡ್ರಾಮಾ ಮಾಡ್ಕೊಂಡಿದ್ರಿ ಇದರಲ್ಲಿ.
ಹ್ಞೂ
ಸೊ ಅಲ್ಲಿಂದ ಮತ್ತೆ ನಿಮ್ಮ ಪಯಣ ಬಂದ್ಬಿಟ್ಟು ಈಗ ದೊಡ್ಡ ತೆರೆ ಮೇಲೆ ನಡೀತಾ ಇದೆ.
ಹ್ಞೂ
ಸೊ ಅದಕ್ಕೂ ಇದಕ್ಕೂ ನಿಮಗೆ ಯಾವ್ದು ಖುಷಿ ಅನ್ಸುತ್ತೆ?
ನೀವು ಯಾವುದೇ ರಂಗಭೂಮಿಯಿಂದ ಬಂದ, ಸ್ಟೇಜಿಂದ ಬಂದ ಥಿಯೇಟ್ರ್ ಆರ್ಟಿಸ್ಟ್ಗಳನ್ನು ನೀವು ಕೇಳಿದಾಗ ಅವ್ರು ಫಸ್ಟ್ ಹೇಳೋದೇ ರಂಗಭೂಮಿ.
ರಂಗಭೂಮಿ.
ಯಾಕಂದರೆ ಅದಕ್ಕೆ ಕಾಯುವಿಕೆ ಅಂತೆಲ್ಲ, ನೀವೇನು ಆ್ಯಕ್ಟ್ ಮಾಡ್ತೀರಿ, ಒಂದು ಗಂಟೆ, ಎರಡು ಗಂಟೆ, ಎರಡೂವರೆ ಗಂಟೆ ಡ್ರಾಮಾ ಏನು ಡ್ಯೂರೇಷನ್ ಇರುತ್ತೋ ಸಾವಿರಾರು ಮಂದಿ ಆಡಿಯನ್ಸ್ ಮುಂದೆ ಮಾಡುವಂಥದ್ದು ನಾವು ಅದು. ಸೊ ಅದಕ್ಕೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಏನು ಒಳ್ಳೆದಾಯ್ತು ಅಲ್ಲೇ ಕ್ಲ್ಯಾಪ್ಸ್ ಹೊಡಿತ್ರು. ಸಿನಿಮಾ ಇದಂತ ಬಂದಾಗ ಅದಕ್ಕೊಂದು ಶೂಟ್ ಆದಮೇಲೆ ಒಂದಿಷ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು, ಅದು ಯಾವತ್ತು ರಿಲೀಸ್ ಆಗುತ್ತೆ ಆ ಟೈಮ್ ಕಾದು, ಮತ್ತು ಅದು ಸಿನಿಮಾ ಥಿಯೇಟ್ರ್ ನಿಲ್ಲುತ್ತೋ ಇಲ್ಲಿಯೋ ಕಾದು, ಇವೆಲ್ಲ ಒಂದಿಷ್ಟು ಆಗ ಟೈಮ್ ಆ ಒಂದು ಪಾತ್ರ ಮಾಡಿದ್ದು ಮತ್ತೊಂದು ಅದೊಂದು ನಮ್ಮ ಮನಸ್ಸಿಂದ ಎಲ್ಲೋ ದೂರ ಆಗಿ ಪುನಃ ಇವತ್ತು ನಾವು ಮಾಡಿದ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು ಬರುತ್ತೆ. ನಾಟಕ ಅಂತ ಬಂದಾಗ ಸ್ಟಾರ್ಟ್ ಟು ಎಂಡ್ ನಾವು ಆ ಪಾತ್ರದ ಒಳಗೆ ಪಾತ್ರ ಪ್ರವೇಶ ಮಾಡ್ಕೊಂಡಿರುತ್ತೆ. ಡೈಲಾಗ್ ಡೆಲಿವರಿ ಆಗಿರ್ಬೋದು, ಇಡೀ ಬಾಡಿ ಬಿಸಿಯಾಗಿರುತ್ತೆ. ಯಾಕಂದರೆ ಪಾತ್ರ ಪ್ರವೇಶ ಅಲ್ಲೇ ಇತ್ತು ನಮ್ಮದು. ನೆಕ್ಸ್ಟ್ ಸೀನ್ ಬೇರೆ, ನೆಕ್ಸ್ಟ್ ಪುನಃ ನಂದೇ ಅಲ್ಲೇ. ಆದ್ದರಿಂದ ನಾಟಕ ಯಾವತ್ತೂ ನಿಜವಾಗಿಯೂ ಗ್ರೇಟ್ ಅನ್ಲಕ್ಕೆ. ಯಾಕಂದರೆ ತುಂಬ ಕಲ್ಸುತ್ತೆ. ಮತ್ತೆ ನಾವು ಏನು ಆ್ಯಕ್ಟಿಂಗ್ ಮಾಡೋಕ್ಕೆ ಬರೋ ಎಲ್ಲರೂ ಈ ಸ್ಟೇಜ್ ಆರ್ಟಿಸ್ಟ್ಗಳು ಬಂದರೆ ನಾವು ತುಂಬ ಕಲಿತು ಬಂದಿರ್ತೇವೆ, ಬೇಸಿಕ್ಸ್ ತುಂಬ ಕಲಿತು ಇಲ್ಲಿ ಯುದ್ಧ ಮಾಡೋ ಥರ ಯುದ್ಧ ಶಸ್ತ್ರಾಭ್ಯಾಸ ನಾಟಕ ರಂಗದಲ್ಲಿದ್ದರೆ ಇಲ್ಲಿ ಬಂದು ಓಕೆ ಯಾವ ಕ್ಯಾರೆಕ್ಟರ್ ಕೊಟ್ಟರು, ಯಾವ ಭಾವನೆಗಳನ್ನು, ಎಕ್ಸ್ಪ್ರೆಷನ್ಸ್ಗಳನ್ನು ಏನು ಮಾಡಬೇಕು ಅನ್ನೋದು ಎಲ್ಲ ನಾಟಕದಿಂದ ಬಂದ ಕಲಾವಿದರಿಗೆ ಗೊತ್ತಿರುತ್ತೆ. ಸೊ ನಾಟಕ ಗ್ರೇಟ್ ಅನ್ಲಕ್.
ಸೊ ಸ್ಟಾರ್ಟಿಂಗಲ್ಲಿ ಯಾವ ಥರ ಕಷ್ಟ ಅನ್ನಿಸ್ತು? ಇಂಡಸ್ಟ್ರಿ ಅಂದಮೇಲೆ ಈಗ ಅಲ್ಲಿ ಅದೇ ಬೇರೆ, ಇದೇ ಬೇರೆ, ಇಲ್ಲಿನ ಜನರೇ ಬೇರೆ.
ಹಾಂ ಸರಿ, ನಾಟಕ ಈಗಲೂ ಇತ್ತು ನಂದು ಆ್ಯಕ್ಚುಲಿ.
ಸೊ
ನಾಟಕ ಟೀಮು ಇತ್ತು, ಶೋನು ಕೊಡ್ತಾ ಇರುತ್ತೆ. ನಾವು ಸ್ಟೇಜ್ ಅಂತೂ ಬಿಡಲ್ಲ, ಯಾಕಂದರೆ ಹತ್ತಿ ಬಂದ ಏಣಿ ಅದು, ಯಾವತ್ತೂ ಹತ್ತಿ ಬಂದ ಏಣಿಯನ್ನು ಮರು ಖಾತೆ ಇಲ್ಲ, ಮರೆಯೋದು ಇಲ್ಲ.
ಖಂಡಿತ
ವ್ಯತ್ಯಾಸ ಅಂದರೆ ನಾಟಕದಲ್ಲಿ ನಾವೆಂತ ಮಾಡುತ್ತಂದರೆ, ನಾಟಕದ ಆರ್ಟಿಸ್ಟ್ಗಳು ಒಂದಿಷ್ಟು ಆಡಿಯನ್ಸ್ಗಳು ಸ್ಟೇಜಲ್ಲಿರೋದ್ರಿಂದ ನಾವು ಪ್ರತಿಯೊಂದು ಎಕ್ಸ್ಪ್ರೆಷನ್ಸನ್ನು ಸ್ವಲ್ಪ ಜಾಸ್ತಿ ನಗಾಡೋದಿದ್ರೆ ಹೆಂಗೆ ಜಾಸ್ತಿ, ಅಥವಾ ಬಾಡಿ ಲ್ಯಾಂಗ್ವೇಜನ್ನು ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಜಾಸ್ತಿ ಮಾಡುತ್ತೆ ನಾಟಕದಲ್ಲಿ. ಸಿನಿಮಾದಲ್ಲಿ ಹೆಂಗೆ ಮಾಡೋಕ್ಕೋದ್ರೆ ಫ್ರೇಮ್ ಔಟ್ ಆಗುತ್ತೆ ಕೂಡಲೇ. ಸ್ಟಾರ್ಟಿಂಗ್ ನಮ್ಮದಲ್ಲಿ ಹಾಗೆ ಇದ್ದಿತ್ತು, ಸರ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ಹೊರಗೆ ಹೋಗ್ತೀರಿ, ನೀವು ಟೈಟ್ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಸೊ ಕ್ಯಾಮರಾ ಭಾಷೆಯನ್ನು ಕಲಿಯೋದಕ್ಕೆ ಕೆಲವು ಸಮಯ ಬೇಕಾಯಿತು. ಮತ್ತು ಏನು ಭಾವನೆಗಳನ್ನು ವ್ಯಕ್ತಪಡಿಸೋದಿದ್ದರೆ ಅತಿಯಾಗಿ ಮಾಡಿದಾಗ ದೊಡ್ಡ ಸ್ಕ್ರೀನಲ್ಲಿ ಆಭಾಸ ಕಾಣುತ್ತೆ ಪಕ್ಕ, ಅವೆಲ್ಲ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಬೇಕಾಯ್ತು ನನಗೆ. ಸೊ ಈ ವ್ಯತ್ಯಾಸ ಕಂಡೆ ಕಂಡೆ ಅಲ್ಲಿ ತುಂಬ. ಇಲ್ಲಿ ಸ್ವಲ್ಪ ಸೆಟಲ್ಡ್ ಆಗಿ ಮಾಡಬೇಕಾಗುತ್ತೆ. ಈಗ ಓಕೆ, ಅದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ.
ಮತ್ತು ಕೆಲವು ಡಿಪೆಂಡ್ ಆನ್ ಡೈರೆಕ್ಟರ್, ಸ್ವಲ್ಪ ಜಾಸ್ತಿ ಇರಲಿ ಸರ್ ಅಂತಾರೆ, ಅದು ಹೇಳಲಿಕ್ಕೆ ಆಗ್ತಿಲ್ಲ. ನಾನು ನಾವೆಲ್ಲ ಕೆಲವು ಅದನ್ನು ತಿಳಿದ ಮೇಲೆ ಕೆಲವು ಸಿನಿಮಾದಲ್ಲಿ ಸ್ವಲ್ಪ ಕೂಲಾಗಿ ಮೈಲ್ಡಾಗಿ ಮಾಡಿದಾಗ ಸರ್ ಸರ್ ಸ್ವಲ್ಪ ಸ್ವಲ್ಪ ಇರಲಿ ಸರ್ ಅಂತಾರೆ, ಆಗ ಪುನಃ ತಗೊಳ್ಳೋದು. ಈಗ ಅದಾದರೂ ಸಹಿ ಇದಾದರೂ ಸಹಿ, ಯಾಕಂದರೆ ಗೊತ್ತಿರೋದ್ರಿಂದ ಓಕೆ ಹಾಗೆ ಆ ಥರ.
ಸೊ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ಗಳು, ಈಗ ಇನ್ನೊಂದು ದೊಡ್ಡ ಹಿಟ್ ಕಣ್ಮುಂದೆ.
ಹ್ಞೂ
ಸೊ ಹೆಂಗಿತ್ತು ಸರ್ ರೆಸ್ಪಾನ್ಸ್ ಹೆಂಗಿತ್ತು?
ರೆಸ್ಪಾನ್ಸು ತುಂಬ ಖುಷಿ ಆಗ್ತೈತೆ. ಯಾಕಂದರೆ ಎಂತ ಹೇಳ್ತಾರೆ, ಯಾರನ್ನೂ ಕೂಡ ಒಂದೇ ಸಾರಿ ಆಟಕ್ಕೆ ಏರ್ಸೋಕ್ಕಾಗ ಅಂತ, ಒಂದೇ ಸಾರಿ ಯಾವುದೋ ನಿಧಿ ಸಿಗ್ದಂಗೆ ಸಿಗೋಗಾಗ ಎದ್ದು ಬಿದ್ದು ಎದ್ದು ಬಿದ್ದು ಎದ್ದು ಬಿದ್ದು ಹಾಗೇನಂದರೆ ಒಂದು ಗಟ್ಟಿತನ ಇರುತ್ತೆ. ಯಾವುದೇ ಒಂದು ಪಾಚಿ ಇಪ್ಪಂಥ ಜಾಗದವನ್ನು ನಡ್ಕೊಂಡೋದ ತಕ್ಷಣ ಗೊತ್ತಿಲ್ಲದೆ ಕಾಲಿಟ್ಟಾಗ ದಡಕ್ಕಂತ ಜಾರಿ ಬೀಳೋದಿರುತ್ತೆ. ಹಾಗಂತ ಸೆಕೆಂಡ್ ಟೈಮು ಅದೇ ಪಾಚಿಯಲ್ಲಿ ನಡ್ಕೊ ನಾವು ಕೇರಿಂಗಲ್ಲಿ ಹೋಗುತ್ತೆ ತುಂಬ, ಇಲ್ಲಿ ಫಸ್ಟ್ ಬಿದ್ದಿದೆ ಇನ್ನೊಂದು ಸಾರಿ ಬೀಳೋಕ್ಕಾಗಂದೇಳಿ. ಅದೇ ಥರ ನಮ್ಮ ಈ ಸಕ್ಸಸ್ ಅನ್ನೋದು ಕೂಡ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೋಲಲ್ಲಿ ಮಾಡ್ತಾ ಮಾಡ್ತಾ ಸಣ್ಣದಾಗಲಿ ದೊಡ್ಡದಾಗಲಿ ಮಾಡೋದೇ ಓಕೆ, ನಾವು ಆ್ಯಕ್ಟ್ರು ಓಕೆ, ಅದು ಐದ ಅಲ್ಲಿ ನಮಗೆ ಅದೇ ಬೇಕು ಇದೇ ಬೇಕು, ಅದಾದರೂ ಮಾಡೋದಿಲ್ಲ ಇದಾದರೂ ಮಾಡ್ತೆ ಅಂಥದ್ದು ಏನಿಲ್ಲ. ನಮ್ಮನ್ನೇ ಹುಡ್ಕೊಂಡು ಬಂತಂದರೆ ಅದೃಷ್ಟ ಹುಡ್ಕೊಂಡು ಬಂತು ಅಂತ ಲೆಕ್ಕ. ಸೊ ಹುಡ್ಕೊಂಡು ಮಾಡುವಂಥದ್ದು ಒಂದು ನನ್ನ ಮೆಂಟಾಲಿಟಿ ಪರ್ಸ್ನಲಿ. ಈಗ ಬರ್ತಾ ಬರ್ತಾ ಅದು ಮಾಡಿ ಇದು ಮಾಡಿ ಅದು ಮಾಡಿ ಎಲ್ಲಿ ತನಕ ಅಂದರೆ ನಿಮಗೆ ಗೊತ್ತಿತ್ತು, ಕಾಂತಾರ ತನಕ ಬಂತು ಜರ್ನಿ.
ಹ್ಞೂ
ಕಾಂತಾರ ಇಡೀ ವಿಶ್ವದಲ್ಲೇ ಹೆಸರು ಮಾಡ್ತಾಯಿತ್ತು. ಸೊ ಅದರಲ್ಲೂ ಕೂಡ ನಾವೊಂದು ಪಾತ್ರ ಮಾಡಿತ್ತನ್ನೋದು ಹೆಮ್ಮೆ, ನಮ್ಮ ಅದೃಷ್ಟ. ರಿಷಬ್ ಶೆಟ್ಟಿ ಅವರನ್ನ ಅವರು ಅವರ ನಿರ್ದೇಶನ, ಅವರ ಕಥೆ, ಅವರ ಒಂದು ಟೀಮು, ಅದ್ರ ಅವ್ರದ್ದೆಲ್ಲ ಹೆಚ್ಚಿನ ಸಿನಿಮಾದಲ್ಲಿ ನಾನಿದ್ದೆ. ಅದೆಂತ ಹೇಳ್ದಂಗೆ ಹೂವಿನ ಜೊತೆ ಹೂವಿನ ನಾರು ಕೂಡ ದೇವರ ಪಾದ ಸೇರ್ತು ಅನ್ನೋ ಥರ ಒಂದಿಷ್ಟು ಕಲಾವಿದರು, ಹಳ್ಳಿಯಿಂದ ಬಂದ ಕಲಾವಿದರು, ನಾಟಕದಿಂದ ಬಂದ ಕಲಾವಿದರು, ಫಸ್ಟ್ ಟೈಮ್ ಕ್ಯಾಮರಾ ಫೇಸ್ ಮಾಡೋರು, ಎಲ್ಲರ ಸಮ್ಮಿಶ್ರಣ ಆ ಸಿನಿಮಾ. ಸೊ ಎಲ್ರಿಗೂ ಕೂಡ ಒಂದೊಂದು ಪ್ಲೇಸ್, ಎಲ್ಲರೂ ಇವತ್ತು ಎಲ್ಲರೂ ಇಂಟರ್ವ್ಯೂ ತಗೊಳ್ಳುವಂಥದ್ದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಎಲ್ಲ ಆಗ್ತಾಯಿದೆ. ಅದು ಒಂದು ವಿಚಿತ್ರವಾದ, ವಿಶೇಷವಾದ, ನಂಬಲೇಬೇಕಾದ ಸತ್ಯವಾದ ಒಂದು <laughs> ಸಿನಿಮಾ ಆಯಿತು. ಎಲ್ರಿಗೂ ಒಂದು ಅದೃಷ್ಟ. ಸೊ ಆ ಥರ ಬರ್ತಾ ಇದೆ ಒಂದೊಂದೊಂದೊಂದೊಂದು.
ಓಕೆ
ಇನ್ನು ರಿಲೀಸಿಗೂ ಸುಮಾರು ಸಿನಿಮಾ ಇದೆ, ಆಗಬೇಕಾಗಿರೋದು ಸಿನಿಮಾ ಇದೆ, ಏನೋ ನಡೀತಾ ಇದೆ.
ಓಕೆ ಓಕೆ ಈಗ ಅದು ದೊಡ್ಡ ಒಂದು ಬೆಳವಣಿಗೆ ಆದಮೇಲೆ ನಿಮಗೆ ಬರ್ತಿರೋ ಅವಕಾಶಗಳು ಮೇ ಬಿ ಜಾಸ್ತಿ ಆಗ್ತಾ ಇರ್ಬೋದು.
ಹೌದು ಹೌದು.
ಸರ್, ಈಗ ಕಾಂತಾರ ಸಿನಿಮಾ ರಿಷಬ್ ಶೆಟ್ಟಿ ಅವ್ರು ಮಾಡಿದ್ರು, ಅವರು ನಿಮ್ಗೆ ಮೊದಲೇ ಗೊತ್ತಿದ್ದಿತ್ತು, ನಿಮ್ಗೆ ಗುರ್ತಿದ್ದಿತ್ತು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ರೆ ನಿಮ್ಮನ್ನ ಹೆಂಗೆ ಅವ್ರು ಹುಡ್ಕೊಂಡು ಬಂದ್ರು ಒಂದು, ಇನ್ನು ಆ ಸಿನಿಮಾ ಮಾಡೋತ್ತಿಗೆ ಆ ಒಂದು ದೈವ ಕೋಲ ಅದೆಲ್ಲ ಮಾಡೋತ್ತಿಗೆ ಅಲ್ಲಿ ಯಾವ ಥರ ಒಂದು ಸಿಚುವೇಶನ್ ಇದ್ದಿತ್ತು?
ಕಾಂತಾರ ನಮ್ಮನ್ನು ಹುಡ್ಕೊಂಡು ಬಂದು ನಂಬೋದಕ್ಕಿಂತ ರಿಷಬ್ ಶೆಟ್ಟಿದೆಲ್ಲ ಸಿನಿಮಾ ಇದ್ದಾಗ ಸೀದಾ ಒಂದು ಕಾಲ್ ಮಾಡ್ತಾರೆ ಅವರು ಡೈರೆಕ್ಟ್, ಅರೋಣ ಎಲ್ಲಿದ್ರಿ, ಹೌದಾ, ಈಗ ಒಂದು ಹಿಂಗೆ ಹಿಂಗೆ ಒಂದೊಂದು ಇತ್ತು, ಒಂದು ರೋಲ್ ಇರುತ್ತೆ. ಮತ್ತು ನಾನು ಡೈರೆಕ್ಷನ್ ಟೀಮ್ ಹುಡುಗರು ಹೇಳ್ತಾರಕ್ಕ ಒಂದ್ಸರಿ ಎಲ್ಲಿದ್ರಿ ಈಗ ಸಿಕ್ಕಿ ಒಂದು ಸರಿ ಹಂಗಂತ ಫಿಕ್ಸ್ ಓಕೆ. ಆಮೇಲೆ ಮತ್ತು ಅವರು ಮಾಡುವ ಸಿನಿಮಾದಲ್ಲಿ ನಾನು ಕಂಡಂತೆ ಎಲ್ಲ ಸಿನಿಮಾಗಳಲ್ಲೂ ತುಂಬ ವರ್ಕ್ಶಾಪ್ ಮಾಡ್ತಾರೆ ಆರ್ಟಿಸ್ಟ್ಗಳಿಗೆ.
ಹ್ಞೂ ಹ್ಞೂ
ಸ್ವ ಸ್ಪಾಟಿಗೆ ಹೋಯ್ಕೊಂಡು ತಲೆ ಬುಡ ಅಂತ ಗೊತ್ತಿರೋದಿಲ್ಲ, ಸ್ಕ್ರಿಪ್ಟ್ ಕೊಡ್ತರು, ಆ ಫೀಲಿಂಗ್ಸ್ ಏನು ಬರ್ಕು, ಪ್ರೀವಿಯಸ್ ಸೀನ್ ಏನಾಗಿದೆ. ಸೊ ಅವೆಲ್ಲ ಕೆಲವು ಸಿನಿಮಾದಲ್ಲಿ ಗೊತ್ತೇ ಇರೋದಿಲ್ಲ ನಮಗೆ. ಎಂಥ ಸಿನಿಮಾ, ಅಯ್ಯೋ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಪ್ರೀವಿಯಸ್ ಹಿಂಗೆ ಹಿಂಗಂತೆ ಹಂಗಂತೆ ಎಷ್ಟೋ ಸರಿ ನಾವು ಬೇಜಾರು ಮಾಡ್ಕೊಂಡಿದ್ದಿದ್ದೆ ನಮ್ಮೊಳಗೆ ನಾವು, ಸರಿ ನಮ್ಗೆ ಮೊದಲೇ ಹೇಳಿದಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅನ್ನೋದೆಲ್ಲ. ಬಟ್ ಇವರು ಇಡೀ ಸ್ಕ್ರಿಪ್ಟನ್ನು ಹಿಂಗೆ ಆಚೆ ಈಚೆ ಎಲ್ಲ ಕೂತ್ಕೊಂಡು ಆ ಸ್ಕ್ರಿಪ್ಟನ್ನು ಕೊಡಿಸಿ ಅವರ ಮೂಲಕ ಆ ಪಾತ್ರವನ್ನು ಇಂಥ ಸಿಚುವೇಶನ್ಸ್ ಈ ಪಾತ್ರಕ್ಕೆ ಬರುತ್ತೆ, ಈ ಥರ ಮಾಡೋಕ್ಕಿರುತ್ತೆ ನನಗೆ ಓ ಅಂತ ಹೇಳಿದಾಗ ಶೂಟಿಂಗ್ ಸ್ಪಾಟಲ್ಲಿ ತುಂಬ ಈಸಿ ಆಗುತ್ತೆ. ಆ ಓ ಈ ಸೀನಾ ಎಸ್ ಹಾಂ ಒಂದಿಷ್ಟು ವಿಚಾರಗಳು ಆ ಓದ್ಕೊಂಡಿರೋದು ಅಥವಾ ಆ ವರ್ಕ್ಶಾಪ್ ಮಾಡುವಾಗ ನೆನ್ಪು ಮಾಡ್ಕೊಂಡಿದ್ದು, ನಮ್ಮ ಆಂಗಿಕ ಅಭಿನಯ ಆಗಿರಬೇಕು, ಆ ಫ್ಲೋವಲ್ಲಿ ಯಾವ ಫ್ಲೋಲ್ಲಿ ಡೈಲಾಗ್ ಬರಬೇಕು ಅನ್ನೋ ಒಂದು ವಿಚಾರಗಳು ನಮ್ಗೆ ಆ ಟೈಮಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಟೇಕೆಲ್ಲ ಬೇಗ ಬೇಗ ಆಗುತ್ತೆ. ಒಂದು ಬೇಕು ಪಾತ್ರಧಾರಿಗಳಿಗೆ ಅದು ನಿಜವಾಗಿ ಬೇಕು. ಎಲ್ಲೋ ಒಂದು ಕಡೆ ಡಿಜಿಟಲ್ ಡಿಜಿಟಲ್ ಅಂದರೆ ಎಲ್ಲನೂ ಡಿಜಿಟಲ್, ಮೆದುಳನ್ನು ಡಿಜಿಟಲ್ ಮಾಡೋದಕ್ಕಾಗೋದಿಲ್ಲ. ಭಾವನೆ ಬರಬೇಕಾದ್ರೆ ಮೆದು ಆ ಇಲ್ಲಿಂದ ಹೋಗಿ ಕಣ್ಣಿಂದ ಹೋಗಿ ಹಾರ್ಟಿಗೆ ಬಂದು ಮೆದುಳಲ್ಲಿ ಅದು ಡಿಸ್ಕಷನ್ ಮಾಡಿ ಆಮೇಲೆ ಭಾವನೆಗಳ ಬದಲಾಗಿ ಕಣ್ಣು, ಮುಖ, ಮೂಗು, ಬಾಯಿ ಅಲ್ಲಿ ಆ ವ್ಯಕ್ತ ಆಗಬೇಕು. ಬಿಟ್ಟರೆ ಡಿಜಿಟಲ್ ಡಿಜಿಟಲ್ ಆಗೋದಿಲ್ಲ ನನ್ನ ಪ್ರಕಾರ. ಸೊ ಇಲ್ಲಿ ನನಗೆ ಹೇಳಿದರು, ಹೇಳಿ ಹಿಂಗೆ ಹಿಂಗೆ ಶೂಟಿಂಗು, ನಾವು ಕುಂದಾಪುರದಲ್ಲಿ ಸ್ಟೇ ಆಗಿದ್ದು, ಶೂಟಿಂಗ್ ಕೆರಾಡಿಯಲ್ಲಿ. ಕೆರಾಡಿ ಹೋಗ್ತಿರ್ಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು ಗಂಟೆ ಮೇಲೆ ಜರ್ನಿ ಹೋಗ್ತಾ ಇತ್ತು. ಎಷ್ಟು ದೂರ ಇದಿಟ್ಟಿದ್ರು ಅಲ್ಲಿ, ಏನು ಹೇಳಿದ್ದೆಲ್ಲ ಕೇಳಿದ್ದೆ, ಅಲ್ಲಿ ಸೆಟ್ ಹಾಕಿದ್ದಾರೆ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ. ನಮ್ಮ ವಿಜುವಲ್ಸಲ್ಲಿ ಬಂದ ಸೆಟ್ ಬೇರೆ ಥರ ಇತ್ತು, ಸಣ್ಣದು ಬೇರೆ ಥರ ಇತ್ತು. ಎಂಥ ಸೆಟ್ ಹಾಕಿದ್ದಾರೆ, ಹೋಗು ಹೋಗು, ಜರ್ನಿ ಆಗೋದಿಲ್ಲ, ಹೋಗೋ ಜಾಗನೂ ಅಲ್ಲ. ನಾವೆಲ್ಲ ನಮ್ಗೆ ನಮ್ಮ ಗಾಡಿನ ತೊಗೊಂಡೋಗ್ಲಿಲ್ಲ, ಯಾಕಂದರೆ ಆ ಕಲ್ಲು ಜಾರೆ ಜಾಗ ಹೇಳಿದ್ದಾರೆ, ಕಲ್ಗುಂಡು ಅದೆಲ್ಲ ರೋಡೇ ಅಲ್ಲ ಅದು, ಆ ಥರ ಇದೆ. ಹೋಗಿ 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 ಒಂದು ಕಡೆ ಗಾಡಿ ನಿಂತು, ಗಾಡಿ ನಿಂತಾಗ ನೋಡುವಾಗ ಮಡ್ ರೋಡು, ಮಡ್ ರೋಡಿತ್ತು, ಅಲ್ಲೊಂದು ಅಂಗಡಿ ಇತ್ತು, ಅಲ್ಲೊಂದು ಹೋಟ್ಲಿತ್ತು. ಏನು ನೋಡು ಮೇಲೆ ನೋಡುವಾಗ ಈ ಲೈಟ್ ಕಂಬ ಎಲ್ಲ ಆರ್ಟಿಫಿಷಿಯಲ್ ಅಂತ ಗೊತ್ತಾಯಿತು. ಆ ಲೈಟ್ ಕಂಬಕ್ಕೆಲ್ಲ ನೆಟ್ಟಿದ್ದಾರೆ, ಲೈಟ್ ಕಂಬ ವೈರ್ ಹಾಕಿದ್ದಾರೆ, ಆಮೇಲೆ ಮರ್ಕ್ಯೂರಿ ಲೈಟ್ಸು ಇದು ಹಾಕಿದ್ದಲ್ಲ ಅಂತ. ಆಚೆ ನೋಡುವಾಗ ಒಂದು ಒಂದು ಹದಿನೆಂಟು ಇಪ್ಪತ್ತು ಮನೆಗಳು, ಅಲ್ಲಿ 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 ಡೌನಲ್ಲಿ ಮನೆ, ಅಪ್ಪಲ್ಲೂ ಮನೆ ಇದೆ, ಒಂದು ಬೆಲ್ಲದ ಇದು ತ ಇದು ಆಲೆ ಮನೆ, ಆಲೆ ಮನೆ ಇದೆ, ರೈಸ್ ಮಿಲ್ ಇದೆ, ಪೋಸ್ಟ್ ಆಫೀಸ್ ಇದೆ, ಒಂದಿಷ್ಟು ಮನೆ ಇದೆ.
ಆಲೆ ಮನೆ. ಹ್ಮ್
ಈಗ ನ್ಯಾಚುರಲಾಗಿ ಹಳ್ಳಿ ಪ್ರದೇಶದಲ್ಲಿ ಮನೆ ನೋಡುವಾಗ ಯಾವ ಥರ ಮನೆ, ಮನೆ ಪಕ್ಕದಲ್ಲಿ ಒಂದು ಹಿತ್ತಲು ಗಿಡ, ಬಳ್ಳಿ, ತರಕಾರಿ ನೆಟ್ಟಿರೋದು, ಆಮೇಲೆ ಬೇಲಿ, ಅಲ್ಲೇ ಪಕ್ಕದಲ್ಲಿ ಬಚ್ಚಲು ಮನೆ, ಹೊರಗಡೆ ನೀರಿನ ಹಂಡೆ ಅಂದರೆ ಹರಿ ಹಂಡೆನ ಕಾಯಿಸಿರೋದು, ಬೆಂಕಿ ಹಾಕಿರೋದು, ಇಲ್ಲಿ ಯಾರೋ ವಾಸ ಇದ್ದಾರೆ ಅನ್ನೋ ಫೀಲೇ ಬರಬೇಕು ಆ ಥರ. ಅಲ್ಲೊಂದು ದೇವ್ರ ಗುಡಿ, ದೇವಸ್ಥಾನ, ಅಲ್ಲಿ ಹೋಗೋಕೆ ರೋಡು, ಇಲ್ಲಿ ಹೋಗೋ ಕೆಳ ಮನೆಯಿಂದ ಈ ರೋಡಲ್ಲಿದ್ದರೆ ಮೇಲ್ಮನೆಗೆ ಹೋಗೋಕೆ ಐದಾರು ಮೆಟ್ಲು. ಏನು ಒಂದು ಸೂಕ್ಷ್ಮತೆ ಅಂದರೆ ಅಷ್ಟು ಡೀಟೇಲಿಂಗ್ ಸೆಟ್ಟಿಂಗ್ಸು ನೋಡಿದ್ರೆ ಯಾವುದೇ ಊರೇ ಇದು ಅನ್ನೋದು ಪಕ್ಕ. ಮತ್ತು ಜೂನಿಯರ್ಸ್ಗಳೆಲ್ಲ ಇರೋದ್ರಿಂದ ಅವರಿಗೆ ಅದೇ ಥರ ಕಾಸ್ಟ್ಯೂಮ್ಸ್ ಕೊಟ್ಟಿರೋದ್ರಿಂದ ಅವರದೇ ಮನೆಯವರು, ಇರುವುದೇ ಮನೆಯವರು ಅನ್ನೋ ಫೀಲು ಬರ್ತಿತ್ತು. ಒಂದಿಷ್ಟು ಸೈಕಲ್ಗಳು ಓಡಾಟ, ಆ ನೀವು ಸಿನಿಮಾ ನೋಡಿದ್ದೀರಿ ಗೊತ್ತಾಗುತ್ತೆ. ಇವೆಲ್ಲ ನೋಡಿದ್ರೆ ನಮಗೆ ಎಪ್ಪೋ ದೇವರೇ, ಅದನ್ನು ನೋಡಿಯೇ ಸುಮಾರು ನಾವು ಬೆರಗಾಗೋದಂತಾರೆ, ಎಪ್ಪೋ ಹಿಂಗೆ ನೋಡುವಾಗ ನಮಗೆ ಶಾಕ್. ಆಮೇಲೆ ಸ್ಟಾರ್ಟ್ ಆಯಿತು ಶೂಟಿಂಗ್, ಅದು ಇದು ದೊಡ್ಡ ಒಂದು ದಿನ ಒಂದು ಮುನ್ನೂರು ಜನಕ್ಕೆ ಮೇಲೆ ಜೂನಿಯರ್ಸ್ಗಳು, ಆರ್ಟಿಸ್ಟು, ನಮ್ಮ ಲೀಡ್ ಆರ್ಟಿಸ್ಟ್ಗಳು, ಅವರು ಇವರು, ಆ ಟೆಕ್ನಿಕಲ್ ಟೀಮು, ಆ ಕಾಸ್ಟ್ಯೂಮ್ಸು, ರಾಶಿ ರಾಶಿ ಜಾತ್ರೆ. ಊಟ ಕೊಡುವಾಗಲೂ ಹಾಗೆ ಮೂರು ಮೂರು ಕಡೆ ಶಾಮಿಯಾನಗಳು. ಈ ನಮ್ಮ ಕಡೆ ಎಲ್ಲ ಏನು ನಾಗಮಂಡಲ ಅಂತ ನಮಗೆಲ್ಲ ನಾ ನಾವೆಲ್ಲ ತಮಾಷೆ ಮಾಡ್ಕೊಂಡು ನಾಗಮಂಡಲದ ಊಟಕ್ಕೆ ಬಂದಿದ್ದಕ್ಕೆ ಹೇಳೋದು ನಮ್ಮ ನಮ್ಮೊಳಗೆ ನಮ್ಮ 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 ಒಟ್ಟಿಗೆ ಯಾರು ಆರ್ಟಿಸ್ಟ್ ಇರ್ತಾರೆ ಅವ್ರ ಜೊತೆ ನಾವು ತುಂಬ ತಮಾಷೆ ಮಾಡ್ಕೊಂಡು ಮಾಡ್ಕೊಂಡೇ ಶೂಟ್ ಮಾಡಿದ್ದು. ಅವ್ರ ಹತ್ರ ಎಲ್ಲ ಕೇಳ್ಕೊಳ್ಳೋದು, ಏ ನಾಗಮಂಡಲದ ಊಟ, ಕಿ ಕ್ಯೂ ನಿಲ್ಲೋದು, ಊಟ ತಗೊಳ್ಳೋದು, ಏನೋ ಒಂಥರ ಮಜಾ. ಅದೇ ಒಂಥರ ಕನಸು. ಅದು ಕನಸಂದರೆ ಅದು ಇನ್ನು ಇನ್ನು ಅದನ್ನು ನೋಡೋದಕ್ಕೆ ಇನ್ನೊಂದು ಸಿನಿಮಾ ಸಿಗುತ್ತೋ, ಆ ಥರದ್ದು ಸಿಗುತ್ತೋ ಇಲ್ಲೋ ಅನ್ನೋ ಮಟ್ಟಿಗೆ ನಮಗೆ ಗಟ್ಟಿತನ. ಮತ್ತು ಶೂಟಿಂಗ್ ಸ್ಪಾಟಲ್ಲೇ ಗೊತ್ತಾಗ್ತಿತ್ತು ಇದು ಏನೋ ಈ ಸಿನಿಮಾ ಏನೋ ಒಂದು ಆಗುತ್ತೆ ಅನ್ನುವಂಥದ್ದು. ಮತ್ತು ದೈವದ ಕೋಲ, ಆ ಧಾರ್ಮಿಕತೆ, ಆ ಕಂಬಳ, ಆಮೇಲೆ ಕೋಳಿ ಅಂಕ, ಇವೆಲ್ಲ ಏನು ಆ ಒಂದು ಗ್ರಾಮ್ಯ ಪ್ರದೇಶದಲ್ಲಿ ನ್ಯಾಚುರಲ್ ಆಗಿ ಹಿಂದೆ ನಡ್ಕೊಂಡು ಬಂದಿತ್ತು, ಅದನ್ನು ಚಾಚೂ ತಪ್ಪದೆ. ಜೊತೆಗೆ ದೈವದ ಕೆಲಸ ಧಾರ್ಮಿಕತೆಯನ್ನು ಮಾಡುವಾಗ ನಾವೇ ಡಿಸಿಷನ್ ತಗೊಂಡು ಮಾಡಲಿಕ್ಕೆ ಆಗೋದಿಲ್ಲ, ತಪ್ಪಾಗ್ತದೆ ಎಲ್ಲೋ ಒಂದು ಕಡೆ. ಅದರ ಒಂದು ಅದು ಬಂದ ಪದ್ಧತಿ, ರೀತಿ ರಿವಾಜು ಇರುತ್ತೆ. ಅದಕ್ಕೋಸ್ಕರ ಅದನ್ನು ಮಾಡುವ ಯಾರು ಹಿರಿಕರಿದ್ದಾರೆ ಅವ್ರ ಹತ್ರ ಡೀಟೇಲ್ ತಗೊಂಡು ಯಾವ ಥರ ಆಚರಣೆ ಮಾಡಬೇಕು. ಅವ್ರನ್ನ ಕೆಲವು ಸಿಚುವೇಶನ್ಸಲ್ಲಿ ಅವರನ್ನು ಮುಂದಿಟ್ಕೊಂಡು ಮಾಡಿದ್ದು ಇದೆ. ಅವರ ಏನು ಹೇಳ್ತಾರೆ ಅವರು ಅವ್ರು ಹೇಳ್ದಂಗೆ ಮಾಡಿಕೊಂಡು ಅದು ಮಾಡಿ ಇದು ಮಾಡಿ ಆ ಥರ ಮಾಡಿದ್ದಾರೆ. ಸೊ ಎಲ್ಲವೂ ವಿಚಿತ್ರವಾಗಿತ್ತು, ವಿಶೇಷವಾಗಿತ್ತು.
ಇನ್ನು ಹೆಚ್ಚಿನ ವಿಚಾರವನ್ನು ನಿಮಗೆ ತಿಳಿಸೋದಕ್ಕೆ, ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಮತ್ತೆ ನಾನು ಇದೇ Sunway Media ಮೂಲಕ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಈ ಸನ್ವೇ ಮೀಡಿಯಾವನ್ನು ನೋಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.